ನಿನ್ನೆ ಕೋರ್ ಕಮಿಟಿಯ ಸಭೆ ರಾಜ್ಯದಲ್ಲಿ ನಡೆದಿತ್ತು. ಸನ್ಮಾನ್ಯ ಅಗರ್ವಾಲ್ರು ಮತ್ತು ಇನ್ನು ಇತರರು ಪೊನ್ನು ರಾಧಾಕೃಷ್ಣನ್ ಮತ್ತು ಸುಧಾಕರ್ ರೆಡ್ಡಿಯವರ ಜೊತೆಯಲ್ಲಿ ನಾವೆಲ್ಲ ಕೋರ್ ಕಮಿಟಿಯವರು ಸೇರಿದ್ದೆವು. ಒಂದಷ್ಟು ವಿಚಾರಗಳ ಬಗ್ಗೆ ಮತ್ತೊಮ್ಮೆ ನೀವೆಲ್ಲ ಕೂತ್ಕೊಂಡು ಅದನ್ನು ವಿಮರ್ಶೆ ಮಾಡಿ ಒಂದು ರೀತಿಯಲ್ಲಿ ಎಲ್ಲವೂ ಕೂಡ ಸಹಮತದಲ್ಲಿ ನಡೆಯುವಂಥ ರೀತಿಯಲ್ಲಿ ಆಗಲಿ, ಅದಕ್ಕೆ ಬೇಕಾಗಿ ನೀವು ಪ್ರತ್ಯೇಕವಾಗಿ ಕೂತ್ಕೊಳ್ಳಿ ಅಂತ ಹೇಳುವಂಥ ಆದೇಶವನ್ನು ಅಗರ್ವಾಲ್ರು ಕೊಟ್ಟ ರೀತಿಯಲ್ಲಿ ಇವತ್ತು ನಾವೆಲ್ಲರೂ ಸೇರಿಕೊಂಡು, ಇನ್ಕ್ಲೂಡಿಂಗ್ CT Ravi ಈಗ ತನ್ನ ರೈಲಿಗೆ ಹೋದರು, ಎಲ್ಲರೂ ಕೂತ್ಕೊಂಡು ನಾವು ವಿಮರ್ಶೆಗಳನ್ನು ಮಾಡಿ ಒಂದಷ್ಟು ಮಾಹಿತಿಗಳನ್ನು ಕಲೆ ಹಾಕಿ ಆ ವರದಿಯನ್ನು ನಾವು ನಾಳೆ ನಮ್ಮ ಕೇಂದ್ರದ ವರಿಷ್ಠರಿಗೆ ಕಳಿಸಿಕೊಡ್ಲಿಕ್ಕಾಗಿ ಸೇರಿದ್ದೇವೆ. ಎಲ್ಲವೂ ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಸುಖಾಂತ್ಯಗೊಳ್ತದೆ ಅಂತ ಹೇಳುವಂಥ ವಿಶ್ವಾಸ ಇದೆ.
ಸರ್, ರಾಜ್ಯಾಧ್ಯಕ್ಷರ ಆಯ್ಕೆ ಬಗ್ಗೆ ಏನಾದ್ರು ಮಾತುಕತೆ ಆಯ್ತು ಸರ್?
ರಾಜ್ಯಾಧ್ಯಕ್ಷರ ಆಯ್ಕೆ ಅದು ನಮ್ಮ ಹಂತ, ಇನ್ನೊಂದು ಹಂತಕ್ಕೆ ಅದಕ್ಕೆ ಚವಾಣ್ರು ಬರ್ತಾರೆ. ಆದ ಕಾರಣ ನಾವು ಅದರಲ್ಲಿ ಏನು ಮಾತಾಡುವಂಥದ್ದಿಲ್ಲ.
ಬಟ್ ಕೋರ್ ಕಮಿಟಿ ಸಭೆ ಆದ ಬಳಿಕ ತಮ್ಮ ಮನೆಯಲ್ಲಿ ಸೇರಿದಂತ ಉದ್ದೇಶದ ಈ ಮೀಟಿಂಗ್.
ನಮ್ಮ ನೋಡಿ, ಯಾರ್ದಾರೊಬ್ಬರ ಮನೆಯಲ್ಲಿ ಸೇರಬೇಕು. ಇಲ್ಲಿ ಹತ್ತಿರದಲ್ಲಿರುವಂಥ ಮನೆ ಅಂತ ಹೇಳಿದರೆ ನಂದು, ಅದಕ್ಕೆ ಬೇಕಾಗಿ ನನ್ನ ಮನೆಯಲ್ಲೇ ಸೇರೋಣ ಅಂತ ಹೇಳಿ ನಮ್ಮ ಮಾಜಿ ಮುಖ್ಯಮಂತ್ರಿಗಳು, ಲೋಕಸಭಾ ಸದಸ್ಯರು Ashok ರು, ಅಶ್ವಥ್ ನಾರಾಯಣರು, ಸುರಾನ, CT Ravi ಎಲ್ಲ ಸೇರಿ ಹೇಳಿದರು. ನನಗೂ ಒಂದು ದೊಡ್ಡವರು ನನ್ನ ಮನೆಗೆ ಬಂದರೆ ಒಂದು ಖುಷಿ ಆಗುತ್ತೆ ಅಂತ ಹೇಳಿ ಅವರನ್ನೆಲ್ಲ ನನ್ನ ಮನೆಗೆ ಕರೆಸ್ಕೊಂಡೆ ಅಷ್ಟೇ.
ಸರ್, ಮೀಟಿಂಗಲ್ಲಿ ಏನಾದರೂ ಶ್ರೀರಾಮುಲು ಅವರ ಬಗ್ಗೆ ಏನಾದರೂ ಚರ್ಚೆ ಆಗಿತ್ತು ಸರ್ ಕೋರ್ ಕಮಿಟಿ?
ಸರ್, ಅದು ಶ್ರೀರಾಮುಲರು ವಿಷಯವೇ ಚರ್ಚೆ ಆಗುವಂಥದ್ದು ಯಾವ ವಿಚಾರಗಳೂ ಇಲ್ಲ, ಮತ್ತು ಅದನ್ನು ಚರ್ಚೆ ಮಾಡೋದೇನಿದೆ?
ಅಂದರೆ ಅವರು ಬೇಸರವನ್ನು ವ್ಯಕ್ತಪಡಿಸಿದ್ರು ಸರ್, ಜನಾರ್ದನ್ ರೆಡ್ಡಿ ಅವರು ಕೇಳ್ತಾ ಇದ್ದಾರೆ ಅನ್ನೋ ಬಗ್ಗೆ ಮಾತನಾಡಿದ್ರು.
ಗೊತ್ತಿಲ್ಲ, ಇದರ ಬಗ್ಗೆ ನನಗೇನು ಮಾಹಿತಿಗಳಿಲ್ಲ.